ಇವತ್ತೇನೋ ರಾಜ್ಯದತ್ತ ಇಡೀ ರಾಜ್ಯದತ್ತ ಕರ್ನಾಟಕ ಬಂದ್ ಕರೆಗೆ ನೀಡಿದ್ದರು. ಅದೇ ರೀತಿಯಾಗಿ ಮಾನ್ವಿಯಲ್ಲಿ ಕೂಡ ಎಲ್ಲ ನಮ್ಮ ಕನ್ನಡ ಪರ ಸಂಘಟನೆಗಳು, ಇನ್ನು ಉಳಿದಂಥ ವಿವಿಧ ಸಂಘಟನೆಗಳು ಸೇರಿಕೊಂಡು ಇವತ್ತು ಹತ್ತಾರು ಬೇಡಿಕೆಗಳಿಟ್ಟುಕೊಂಡು ಇವತ್ತು ಮಾನ್ವಿ ಬಂದ್ ಅಂತೇಳಿ ಒಂದು ಕರೆ ಕೊಟ್ಟಿದ್ರು. ಎಲ್ಲ ಮಾನ್ವಿ ಜನತೆ ಇವತ್ತೇನಿವತ್ತು ಇಲ್ಲಿ ಕುಂತಂಥ ಎಲ್ಲ ಹಿರಿಯರು ನಮ್ಮ ಒಳಿತಿಗಾಗಿ, ರೈತರ ಒಳಿತಿಗಾಗಿ ಇವತ್ತು ಮಾನ್ವಿ ನಗರದಲ್ಲಿ ಏನು ಅವ್ಯವಸ್ಥೆ ಇದೆ, ಆ ಅವ್ಯವಸ್ಥೆಯನ್ನು ಅಭಿವೃದ್ಧಿಪಡಿಸಬೇಕು. ವ್ಯವಸ್ಥಿತವಾಗಿ ಎಲ್ಲ ಕಾ ನೀರಿನ ವಿಚಾರ ಇರ್ಬೋದು, ಕಸದ ವಿಚಾರ ಇರ್ಬೋದು, ಇವತ್ತು ಯಾವುದೇ ಒಂದು ಆಫೀಸ್ನಲ್ಲಿ ಆಗ್ತಕ್ಕಂಥ ಕೆಲಸಗಳಾಗಿರ್ಬೋದು, ಹಳ್ಳಿ ಹಳ್ಳಿಗಳಲ್ಲಿ ನೀರು ಕುಡಿಯುವ ನೀರಿನ ತೊಂದರೆ ಆಗಿರ್ಬೋದು, ಇವತ್ತು ಪ್ರತಿ ವಾರ್ಡ್ಗಳಲ್ಲಿ ನೀರಿನ ತೊಂದರೆಗಳಾಗಿರ್ಬೋದು, ಇವೆಲ್ಲ ವಿಚಾರ ಇಟ್ಟುಕೊಂಡು ಈ ಕನ್ನಡ ಪರ ಸಂಘಟನೆಗಳು ಕೂಡ ಒಳ್ಳೆ ಉದ್ದೇಶ ಇಟ್ಟುಕೊಂಡು ಇವತ್ತು ಹೋರಾಟ ಮಾಡ್ತದೆ. ಇಂಥ ಹೋರಾಟಕ್ಕೆ ತಾವೆಲ್ಲರೂ ಬೆಂಬಲ ನೀಡಬೇಕಾಗಿತ್ತು. ಆದರೂ ಯಾವುದೇ ನಮಗೆ ಸಂಬಂಧ ಇಲ್ಲ ಎಂಬ ರೀತಿಯಲ್ಲಿ ಇವತ್ತು ನಾವೆಲ್ಲ ಕನ್ನಡಿಗರು ಇದ್ದೀವಿ ಇಲ್ಲಿ. ಯಾಕಂದ್ರೆ ಒಬ್ಬ ನಾಡ ನುಡಿ ದೇಶ ವಿಚಾರ ಬಂದಾಗ ನಾವೆಲ್ಲರೂ ಸೇರಿ ಒಗ್ಗಟ್ಟಾದಾಗ ಮಾತ್ರ ನಮಗೆ ಒಂದು ಈ ಒಂದು ಹೋರಾಟಕ್ಕೆ ಬೆಂಬಲ ಸೂಚಿಸಿದಂತಾಗ್ತದೆ. ಇವತ್ತು ಎಷ್ಟೋ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಬಹಳಷ್ಟು ನಮ್ಮ ಕರ್ನಾಟಕ ಅನ್ಯಾಯ ಆದಾಗ ಆಗಿರ್ಬೋದು, ನಮ್ಮ ನಾಡ ನುಡಿಗೆ ಅನ್ಯಾಯ ಆದಾಗ ಆಗಿರ್ಬೋದು, ಅದರ ಜೊತೆಗೆ ಇವತ್ತು ರೈತಾಪಿ ವರ್ಗಗಳಿಗೆ ಏನೇನು ತೊಂದರೆ ಆದರೂ ಕೂಡ ಬಹಳಷ್ಟು ಹೋರಾಟಗಳನ್ನು ಇಟ್ಟುಕೊಂಡು ಅವರು ಒಂದು ರೈತರಿಗೆ ಅನುಕೂಲ ಆಗೋ ರೀತಿಗಳಲ್ಲಿ ನೀರಿನ ಇವತ್ತು ನೀರಿಂದ ಹೇಳ್ಬೇಕಪ್ಪ ಅಂದ್ರೆ ಬಹಳಷ್ಟು ಕಷ್ಟ ಆಗ್ಯದ ನೀರಿನ ವಿಚಾರದಲ್ಲಿ. ಇವತ್ತು ಡ್ಯಾಮ್ನಲ್ಲಿ ಸುಮಾರು ಎಷ್ಟೋ ಡ್ಯಾಮ್ ತುಂಬ ನೀರಿದ್ರು ಕೂಡ ನಮ್ಮ ಭಾಗಕ್ಕೆ ನೀರಿಲ್ಲ ಅಂತ ಪರಿಸ್ಥಿತಿ ಆಗಿದೆ. ರೈತರು ಬಹಳಷ್ಟು ಕಷ್ಟಪಟ್ಟಾಗತ್ತಾರ. ಆದ್ರೂ ಕೂಡ ಅದ್ರ ಬಗ್ಗೆ ಬಹಳಷ್ಟು ಹೋರಾಟಗಳಾಗ್ಯಾವ. ಇದಕ್ಕಿಂತ ಮುಂಚೆ ರೈತ ಸಂಘಗಳಾಗಿರ್ಬೋದು, ಬೇರೆ ಬೇರೆ ಸಂಘಟನೆಗಳಾಗಿರ್ಬೋದು, ಪಕ್ಷ ಮುಖಂಡರಾಗಿರ್ಬೋದು, ಪಕ್ಷದ ವತಿಯಿಂದ ಆಗಿರ್ಬೋದು, ಎಲ್ಲರೂ ಸೇರಿಕೊಂಡು ಹೋರಾಟ ಮಾಡಿದ್ರು ಕೂಡ ಇಲ್ಲಿದ್ದಂಥ ಅಧಿಕಾರಿಗಳಾಗಿರ್ಬೋದು, ಸಂಬಂಧಪಟ್ಟ ಶಾಸಕರಾಗಿರ್ಬೋದು, ಮೇಲಿದ್ದಂಥ ಅಧಿಕಾರಿಗಳು ಯಾವುದೇ ಲೆಕ್ಕಕ್ಕಿಲ್ಲದಂತೆ ವರ್ತಿಸುವುದನ್ನು ನೋಡಿದರೆ ಬಹಳ ಇವರಿಗೇನೋ ದಪ್ಪ ಚರ್ಮದವರು ಅಂತ ನಮಗೆಲ್ಲರಿಗೂ ಅನಿಸ್ತದ. ಅದೇ ರೀತಿಯಾಗಿ ಮೊನ್ನೆ ಒಂದು ಘಟನೆ ನಡೀತದ ಬೆಳಗಾವಿಯಲ್ಲಿ. ಒಬ್ಬ ಸರ್ಕಾರಿ ನೌಕರ, ಕನ್ ಕರ್ನಾಟಕದ ಸರ್ಕಾರಿ ನೌಕರ, ಒಬ್ಬ ಕಂಡಕ್ಟ್ರು, ಒಬ್ಬ ಚಾಲಕರು, ಒಬ್ಬ ಇವನೇನು ಯಾರಿವ E V M M E S Maharashtra ಏಕೀಕರಣ ಸಮಿತಿ ಅಂತೇಳಿ ಸಂಘಟನೆ ಹೆಸರು. ಆಮೇಲೆ ಇವ್ರಿಗೆ ನಾಚಿಗೆ ಬರುವಾಗ ಈ ಶಿವಸೇನೆ ಅಂತ ಹೆಸರು ಇಟ್ಕೊಂಡ್ಬಿಟ್ಟು ನಮ್ಮವ್ರ ಮೇಲೆ ದೌರ್ಜನ್ಯ ಮಾಡ್ತಕ್ಕಂಥ ಕೆಲಸಗಳು ಮಾಡ್ತಾರೆ. ಈ ಶಿವಸೇನವರು ಆಗಿರ್ಬೋದು, ಈ M S M E S ಅವರು ಆಗಿರ್ಬೋದು, ಕೂಡಲೇ ಏನು ಬೆಳಗಾವಿ ಜಿಲ್ಲೆಯಲ್ಲಿ ಅಧಿಕಾರ ಮಾಡ್ತಕ್ಕಂಥ ಮಾಡ್ತಕ್ಕಂಥ ಅಧಿಕಾರಿಗಳಾಗಿರ್ಬೋದು, ರಾಜಕಾರಣಿಗಳಾಗಿರ್ಬೋದು, ಇವರೆಲ್ಲರೂ ಒಗ್ಗಟ್ಟಾಗಿ ಈ ಗುಂಡಾ ಎಂ ಇ ಎಸ್ ಎಂ ಇ ಎಸ್ ಸಂಘಟನೆಯನ್ನು ನಿಷೇಧ ಮಾಡಬೇಕು, ಶಿವಸೇನೆ ಸಂಘಟನೆ ನಿಷೇಧ ಮಾಡಬೇಕು. ಏಕಾಏಕಿ ಕರ್ನಾಟಕದವರಿಗೆ ಅಸಹ್ಯ ಆಗುವಂತ ರೀತಿಯಲ್ಲಿ ನಮ್ಮ ಚಾಲಕರನ್ನ, ಕಂಡಕ್ಟರ್ಗಳನ್ನು ನಿಂದ್ರಿಸಿ ಕರ್ನಾಟಕ ಬೋರ್ಡ್ಗಳ ಮೇಲೆ ಮಸಿ ಮಸಿ ಹೊಡೆದು ಅದು ಹೊಡೆದಲ್ಲಂತೇಳಿ ಮತ್ತೆ ಅವ್ರನ್ನ ರಸ್ತೆ ಮೇಲೆ ನಿಂದ್ರಿಸಿ ಜೈ ಮಹಾರಾಷ್ಟ್ರ ಅಂತ ಕೂಗ್ರಿ, ಜೈ ಶಿವಾಜಿ ಅಂತ ಕೂಗ್ರಿ ಅಂತೇಳಿ ಅಸಹ್ಯವಾಗಿ ಮಾತಾಡಿದಂತ ಆ ಎಂ ಇ ಎಸ್ ಪುಂಡಗಳನ್ನು ಕೂಡಲೇ ಬಂಧಿಸಿ ಆ ಒಂದು ಸಂಘಟನೆಯನ್ನು ನಿಷೇಧಗೊಳಿಸ್ಬೇಕಂತೇಳಿ ಈ ರಕ್ಷಣಾ ಕರ್ನಾಟಕ ರಕ್ಷಣಾ ವತಿಯಿಂದ ನಾವೆಲ್ಲರೂ ಒತ್ತಾಯ ಮಾಡ್ತಿದ್ದೇವೆ. ಅಲ್ಲಿದ್ದಂತ ಎಲ್ಲ ರಾಜಕಾರಣಿಗಳು ಒಂದಾಗಿ ಈ ಪುಂಡರಿಗೆ ತಕ್ಕ ತಕ್ಕ ಶಿಕ್ಷೆ ನೀಡಿದಾಗ ಮಾತ್ರ ನೆಕ್ಸ್ಟ್ ಟೈಮ್ ನಮ್ಮ ಕನ್ನಡದ ಬಗ್ಗೆ ಆಗಲಿ ನಮ್ಮ ನುಡಿ ಬಗ್ಗೆ ಮಾತಾಡಕ್ಕೆ ಅನುಕೂಲ ಆಗ್ತದೆ ಅಂತೇಳಿ ಈ ಮುಖಾಂತರ.